ಒಂದು ನೂರ ಹದಿನಾಲ್ಕನೇ ತುಲಾಭಾರ ಕಾರ್ಯಕ್ರಮದ ನಿಮಿತ್ತ ಒಂದೆರಡು ಹಿತನುಡಿಗಳನ್ನು ಆಡಬೇಕಾಗಿ ಅಂಬರೀಷಣ್ಣ ಪೂಜಾರಿ ಅವರಲ್ಲಿ ವಿನಂತಿ.
ಹರ್ ಓಂ ಸದ್ಗುರುವೇ ನಮಃ. ಪರಮ ಪೂಜ್ಯರು, ದಯಮಯರು, ಅವತಾರ ಪುರುಷರು, ಎನ್ನ ಒಡೆಯ ಅರಳಗೊಂಡ ಮರಿಸ್ವಾಮಿ ತಾತನವರ ದಿವ್ಯ ಪಾದಗಳನ್ನು ಹೃದಯದ ಸಿಂಹಾಸನದಲ್ಲಿ ಸ್ಥಾಪಿಸಿಕೊಂಡು, ಅದೇ ರೀತಿಯಾಗಿ ಆದಿಶಕ್ತಿ ಭಕ್ತಿಜ್ಞಾನ ವೈರಾಗ್ಯ ಪ್ರದಾನಿಯಾದ ಶ್ರೀ ಶಾಂಭವಿಯ ಚರಣಾರವಿಂದದಲ್ಲಿ ಪಡಮಟ್ಟು ಕ್ಷೇತ್ರಾಧಿಪತಿಯಾಗಿರ್ತಕ್ಕಂಥ ಗೋನ್ವಾರದ ಪುಣ್ಯಕ್ಷೇತ್ರದ ಒಡೆಯನಾಗಿರ್ತಕ್ಕಂಥ ಸದ್ಗುರು ಅಬ್ಬಾಸಲಿ ತಾತನವರ ಚರಣಾರದಲ್ಲಿ ದೀರ್ಘವತ್ ಪ್ರಣಾಮಗಳನ್ನು ಸಲ್ಲಿಸಿ, ಕ್ಷೇತ್ರದ ಪೀಠಾಧಿಪತಿಗಳಾಗಿರ್ತಕ್ಕಂಥ ಸದ್ಗುರು ನಡೆದಾಡುವ ದೇವರಿಂದ ಹೆಸರಾಗಿರ್ತಕ್ಕಂಥ ಡಾಕ್ಟರ್ ಗಫೂರ್ ತಾತ ಅಪ್ಪಾಜಿಯವರ ಪಾದಕ್ಕೆ ಹೊಣೆಮಣಿದು, ಅನ್ನಪೂರ್ಣೇಶ್ವರಿ ಸ್ವರೂಪವಾಗಿರ್ತಕ್ಕಂಥ ಮಾತೋಶ್ರೀ ಅವರ ಪಾದಕ್ಕೂ ಶರಣು ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ಈ ಕ್ಷೇತ್ರಕ್ಕೆ ಬಂದಿರತಕ್ಕಂಥ ಅಬ್ಬಾಸಲಿ ಸದ್ಭಕ್ತರ ಎಲ್ಲ ಹೃದಯದಲ್ಲಿ ಅಡಗಿರ್ತಕ್ಕಂಥ ಅಬ್ಬಾಸಲಿ ತಾತನ ಚೈತನ್ಯ ಸ್ವರೂಪಕ್ಕೂ ಶರಣು ಶರಣಾರ್ಥಿಗಳು. ನೂರ ಒಂದು ನೂರನೆಯ ಹದಿನಾಲ್ಕನೆಯ ತುಲಾಭಾರ ಕಾರ್ಯಕ್ರಮ ಆದಾಪುರ ಗ್ರಾಮದವರು ಹಮ್ಮಿಕೊಂಡಿದ್ದಾರೆ. ವಿಶೇಷವಾಗಿ ಅಪ್ಪನವರು ಗುರುವಾರ ದಿವಸ ತುಲಾಭಾರ ಕಾರ್ಯಕ್ರಮ ಒಪ್ಪಿಕೊಂಬಂಗಲ್ಲ, ಅದು ತಮ್ಮ ಪುಣ್ಯ. ಯಾಕಂದ್ರೆ ಗುರುವಾರ ದಿವಸ ಭಕ್ತರು ಬಂದಿರತಕ್ಕಂಥ ಅವರಿಗೆ ವಿಶೇಷವಾಗಿ ಸ್ಥಾನಮಾನ ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಗಫೂರ್ ತಾತನವರು ಎಂದು ಅವರು ಗುರುವಾರ ಅಂತ ಕಾರ್ಯಕ್ರಮ ಬೇಡ ಅಂತಾರ. ಏನು ನಿಮ್ಮ ಭಾಗ್ಯ ಹಂಗಾದ ಏನ್ ಕೈತ ಅಥವಾ ಮನಸ್ಸು ಕೊಟ್ಟು ಒಪ್ಪಿಕೊಂಡನ. ತಮ್ಮ ಮನೆಯ ಮದುವೆಯಲ್ಲಿ ಕಾರ್ಯಕ್ರಮ ಇರಬೇಕಾಗಿತ್ತು, ಇಲ್ಲ ಗುರುವಾರ ದಿವಸ ಅಪ್ಪನ ಸನ್ನಿಧಾನದಲ್ಲಿ ನಾವು ಮಾಡ್ತೀವಿ ಅಂತ ಬೇಡಿಕೊಂಡದಕ್ಕೆ ಅವ್ರ ಅಪ್ಪನವರು ಅಪ್ಪಣೆ ಕೊಟ್ಟರ. ಈ ಕಾರ್ಯಕ್ರಮ ಇಷ್ಟೊತ್ತಿನ ಮಳೆ ಬಂದದ, ಇಷ್ಟೆಲ್ಲ ಜನ ನಿಂತ್ಕೊಂಡದ. ಎಷ್ಟು ಭಗವಂತನ ಕೃಪಾಶೀರ್ವಾದ ಸರ್ವರಿಗೂ ದೊರೆತದ. ದೊರಲಿಲ್ಲ ಅಂದ್ರೆ ಯಾರು ಬರಂಗಿಲ್ಲ. ಕೆಲವೊಬ್ರು ಹೇಳ್ಬೋದು, ಏನಪ್ಪ ಇನ್ನೊಂದಿಷ್ಟು ಹಿಂಗ ಹಂಗ ಹಿಂಗ ಅಂತ. ಹೆಂಗಾಕ ಅವರವರಿಗೆ ಮನಸ್ಸು ಒಪ್ಪಿದಾಗ ಬೇಕಾರ ಆ ದೇವ್ರನ್ನ ಒಪ್ಪಿಕೊಂಬಕ್ ಸಾಧ್ಯ ಯಾರಾದ್ರೂ. ಇಲ್ಕ್ರೆ ಯಾರು ಬರಂಗಿಲ್ಲ. ಈಗ ಇಷ್ಟೆಲ್ಲ ನಿದ್ದಿಗೆಟ್ಟು ಕಾರ್ಯಕ್ರಮ ಬಿಟ್ಟು ತಮ್ಮ ಮನೆ ಬಾಳ ಬಿಟ್ಟು ಇಲ್ಲಿ ಬಂದಾರಂತಂದ್ರೆ ಸುಮ್ಮನೆ ಬಂದಿಲ್ಲ. ಎಲ್ಲರಿಗೆ ತಮ್ಮ ತಮ್ಮ ಇಷ್ಟಾರ್ಥವನ್ನು ನೆರವೇರಿಸೋದಕ್ಕಾಗಿ ಬಂದಿರಿ ನೀವು. ಇಲ್ಕ್ರೆ ಯಾರು ಬರಂಗಿಲ್ಲ. ನನ್ನ ಮೊದಲು ಮಾಡಿ ಅದಕ್ಕೆ ವರ ಕೊಟ್ಟು ದೇವರಿಗೆ ಶಿರ ಕೊಡ್ಬೇಕಂತಂದ್ರೆ, ಶಿರ ಕೊಡಕ್ಕಂತಂದ್ರೆ ಕೊಯ್ದು ಕೊಡೋದಲ್ಲ.
ಒಂದು ಉಪಕಾರ ಮಾಡಿದ ತನಕ ಜೀವನ ಪರ್ಯಂತರ ಇರತನ ಮರಿಬಾರ್ದಂತ ಹೇಳ್ತದ. ಅಂಥದ್ರಾಗ ಅಷ್ಟೆಲ್ಲ ತಮಗಿರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳನ್ನು ಕಳೆದು ಒಂದು ದಿವಸ ಪುಣ್ಯಾತ್ಮಗ ರೆಸ್ಟ್ ಇಲ್ಲ. ಯಾವಾಗನ ಕೇಳು, ಭಕ್ತರದರಪ್ಪ ಭಕ್ತರದರ ಭಕ್ತರದರಪ್ಪ ಭಕ್ತರಿಗೆ ಭಕ್ತ ಪರಾಧೀನ ಅಂತ ಹೇಳ್ತಾರೆ. ಭಗವಂತ ಯಾರಪ್ಪ ಅಂದ್ರೆ ಭಕ್ತ ಪರಾಧೀನ. ಯಾರಿಗ ನೀವು ನೋಡ್ಬೋದು, ಒಂದು ತಾಸು ಕುಂತ್ಕೊಂಡ್ರೆ ಕಾಲು ಬೇನಿರ್ತಾವ. ಆರು ಎಂಟು ಗಂಟೆ ಕುಂದಿರ್ತಾರ ತಾತನವರು, ಹನ್ನೆರಡು ಗಂಟೆ ಒಂದು ಗಂಟೆ ಆಗ್ತದ, ಎರಡು ಗಂಟೆಗೆ ಮಕ್ಕಂತಾರ, ಮೂರು ಗಂಟೆಗೆ ಮತ್ತೆ ಎದ್ದು ಬಂದು ನಿಮ್ಮ ಪ ಪ್ರಸಾದ ಕೊಡಕ್ ಕುಂದಿರ್ತಾರ. ಇಂಥ ಗುರುಗಳು ಎಲ್ಲಿಂದ ಕಂಡ್ರಿ ನೀವು ಯಾರಾದ್ರ? ಇಲ್ಲ. ಯಾಕಂದಪ್ಪ ಅಂದ್ರ ನಮ್ಮ ಭಾಗ್ಯ ಅದ ಇಂಥ ಪುಣ್ಯಾತ್ಮ ಸಿಕ್ಕದಕ್ಕೆ. ಇವು ಎಲ್ಲರೂ ಸಿಗದಲ್ಲಂತ ಎಲ್ಲ ಈ ಭಾಗ್ಯವನ್ನು ಎಲ್ಲರಿಗೂ ದೊರೀಲಿ. ತುಲಾಭಾರ ಮಾಡಿರ್ತಕ್ಕಂಥ ಸಕಲ ಕುಟುಂಬದವರಿಗೂ ಜಗದೊಡೆಯ ಜಗದ್ಗುರು ಅಬ್ಬಾಸಲಿ ತಾತನವರ ಕೃಪಾಶೀರ್ವಾದ ಸದಾಕಾಲ ದೊರೆಯಲಿ ಅಂತ ಕೇಳಿಕೊಳ್ತಾ ಎರಡು ಮಾತಾಡುವಾಗ ಮಾತಾಡಲು ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸುತ್ತಾ ಶಿವ ಸಹಂಬಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್.
ಭಕ್ತಿಯೇ ಭಗವಂತ, ನಂಬಿಕೆಯೇ ದೇವರು ಎಂದು ತಮ್ಮ ಹಿತನುಡಿಗಳನ್ನು ಹೇಳಿರ್ತಕ್ಕಂಥ ಅಂಬರೀಷ್ ಅಣ್ಣ ಪೂಜಾರಿ ಅವರಿಗೆ ತುಂಬು ಹೃದಯದ ಅಭಿನಂದನೆಗಳು. ಅದೇ ರೀತಿಯಾಗಿ.